ಚಿತ್ತ ಅಂದ್ರೆ ಏನು? ಚಿತ್ತ ಅಂದ್ರೆ ಕೇಳಿಸ್ಕೊಳ್ಳಿ, ಜಾಗ್ರತೆ ಕೇಳಿಸ್ಕೊಳ್ಳಿ. ಚಿತ್ತ ಅಂದ್ರೆ ಮನಸ್ಸು, ಚಿತ್ತ ಅಂದ್ರೆ ಯೋಚನೆ, ಚಿತ್ತ ಅಂದ್ರೆ ಉದ್ದೇಶ. ದೇವರ ಚಿತ್ತ ಅಂದ್ರೆ ಏನಪ್ಪಾ ಅಂದ್ರೆ, ದೇವರ ಚಿತ್ತ ಅನ್ನುವಾಗ ದೇವರ ಮನಸ್ಸು, ದೇವರ ಯೋಚನೆ, ದೇವರ ಉದ್ದೇಶ. ನಿಮ್ ಜೀವನದೊಳಗೆ ಇದು ಮೂರು ಇರ್ಬೇಕು. ನಿಮ್ ಬಗ್ಗೆ ದೇವರ ಮನಸ್ಸು ಏನಿದೆ, ನಿಮ್ ಬಗ್ಗೆ ದೇವ್ರ ಏನಂತ ಅನ್ಕೊಳ್ತಾ ಇದ್ದಾರೆ ಕೇಳಿಸ್ಕೊಳ್ಳಿ, ಜಾಗ್ರತೆ ಕೇಳಿಸ್ಕೊಳ್ಳಿ. ಇಸ್ರಾಯೇಲ್ರ ಬಗ್ಗೆ ದೇವ್ರ ಮನಸ್ಸೇನೋ ಇತ್ತು. ಏನೋ ಮನಸ್ಸು? ಕಾನಾನ್ ದೇಶ ಕೊಡ್ಬೇಕಂತೇಳಿ. ಆದ್ರೆ ಇಸ್ರಾಯೇಲ್ ಮನಸ್ಸು ಏನಾಗಿತ್ತು ಗೊತ್ತಾ? ಐಗುಪ್ತ. ಐಗುಪ್ತದಲ್ಲಿ ವಾಸ ಮಾಡ್ತಾ, ಐಗುಪ್ತದಲ್ಲಿ ಇರ್ಬೇಕು, ಐಗುಪ್ತದಲ್ಲಿ ಇರ್ಬೇಕು, ಐಗುಪ್ತ ಐಗುಪ್ತ ಅನ್ನುವಂತ ಆ ಭಯಂಕರವಾದ ಪಾಪದ ಜೀವಿತದಲ್ಲಿ ಅವ್ರು ಜೀವಿಸ್ತಾ ಇದ್ರು. ದೇವರು ಇಸ್ರಾಯೇಲ್ರ ಬಗ್ಗೆ ಯೋಚನೆ ಮಾಡಿದ್ದ, ನಾನು ನಿಮ್ಮನ್ನ ನಲವತ್ತು ವರ್ಷ ಅರಣ್ಯದಲ್ಲಿ ನಡೆಸ್ತೀನಿ, ಕಾನಾನಿಗೆ ನಡೆಸ್ತೀನಿ ಅಂತೇಳಿ. ಆದ್ರೆ ಅವ್ರು ಮಾತ್ರ ಅವ್ರ ಯೋಚನೆ ಯಾವಾಗ್ಲೂ ಐಗುಪ್ತದ ಕಡೆಗೆ ಇರ್ತಿತ್ತು, ಐಗುಪ್ತದ ಕಡೆಗೆ ಇರ್ತಿತ್ತು, ಐಗುಪ್ತದ ಕಡೆಗೆ ಇರ್ತಾ ಇತ್ತು. ದೇವರೊಂದು ಉದ್ದೇಶ ಇಟ್ಟಿದ್ದ ಇಸ್ರಾಯೇಲ್ರ ಪರವಾಗಿ. ಇಸ್ರಾಯೇಲರಿಗೆ ಏನಂತ ಹೇಳಿ, ದಾಸರಾದ ನೀವು ನಿಮ್ಮನ್ನ ನನ್ನ ಯಜಮಾನರಾಗಿ ನೇಮಿಸ್ತೇನೆ ಅಂತೇಳಿ. ಆದ್ರೆ ಅವ್ರ ಉದ್ದೇಶ ಬೇರಾಗಿತ್ತು. ಏನಂತ ಹೇಳಿದ್ರೆ, ದಾಸತ್ವದ ಮನೆ ಆದಂತ ಐಗುಪ್ತಕ್ಕೆ ತಿರುಗಿ ಹೋಗೋದು. ಪ್ರಿಯ ಜನವೇ, ಜಾಗ್ರತೆ ಕೇಳಿಸ್ಕೋ. ದೇವರ ಚಿತ್ತ ಅಂದ್ರೆ ದೇವರ ಮನಸ್ಸು, ದೇವರ ಚಿತ್ತ ಅಂದ್ರೆ ದೇವರ ಯೋಚನೆ, ದೇವರ ಚಿತ್ತ ಅಂದ್ರೆ ದೇವರ ಉದ್ದೇಶ. ನಿನ್ನ ಜೀವನದಲ್ಲಿ ದೇವರ ಮನಸ್ಸಿದೆಯಾ? ನಿನ್ನ ಜೀವನದಲ್ಲಿ ದೇವರ ಯೋಚನೆಗಳಿದ್ದಾವ? ನಿನ್ನ ಜೀವನದಲ್ಲಿ ದೇವರ ಉದ್ದೇಶಗಳಿದ್ದಾವ? ಇದು ಬಹಳ ಪ್ರಾಮುಖ್ಯ, ಇದು ಬಹಳ ಪ್ರಾಮುಖ್ಯ. ಈ ಲೋಕದಲ್ಲಿ ಮೂರು ಚಿತ್ತಗಳಿದಾವೆ, ಬರ್ಕೊಳ್ಳಿ ಇದನ್ನ. ಈ ಲೋಕದಲ್ಲಿ ಮೂರು ಚಿತ್ತಗಳಿದಾವೆ. ಎಷ್ಟು ಚಿತ್ತಗಳಿದಾವೆ? ಮೂರು ಚಿತ್ತಗಳಿದಾವೆ. ಮೊದಲನೇದು ಒಂದನೇ ಚಿತ್ತ. ಒಂದನೇ ಚಿತ್ತ ಯಾವ್ದಪ್ಪ ಅಂದ್ರೆ, ಹುಟ್ಟಿದ ಪ್ರತಿಯೊಬ್ಬನೂ ಅವನ ದಿನನಿತ್ಯದ ಕೆಲಸ ಮಾಡೋ ಚಿತ್ತ. ಹುಟ್ಟಿದ ಪ್ರತಿಯೊಬ್ಬನು ಏನೆಲ್ಲ ಕೆಲಸ ಅಥವಾ ಅಂದ್ರೆ, ಒಬ್ಬ ಮನುಷ್ಯ ಹುಟ್ಟಿದವನು ಜೀವಿಸ್ತಾನಲ್ಲ, ಅವನು ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕ್ರೈಸ್ತನಾಗಿರ್ಬೋದು, ಬೌದ್ಧನಾಗಿರ್ಬೋದು, ಸಿಕ್ಕಿಸಮ್ ಆಗಿರ್ಬೋದು, ಯಾವ ಬೇಕಾದ್ರೆ ಆಗಿರ್ಬೋದು, ಅವ್ನು ಜೀವಿಸ್ತಾನಲ್ಲ, ಅದು ಒಂದ್ ಚಿತ್ತ. ಎರಡನೇದು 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 ನಿಮ್ಗೆ ಆಮೇಲೆ ಹೇಳ್ತೇನೆ ನಾನು. ಮೊದಲನೇದು ಕೇಳಿಸ್ಕೊಳ್ರಿ. ಹುಟ್ಟಿದ ಪ್ರತಿಯೊಬ್ಬನು ಅವನ ದಿನನಿತ್ಯದ ಕೆಲಸ ಮಾಡೋ ದೇವರ ಚಿತ್ತ. ಅಂದ್ರೆ ಈಗ ನೀವು ಎದ್ದೇಳ್ತೀರಿ, ಎದ್ದೇಳ್ಬೇಕನ್ನೋದು ದೇವರ ಚಿತ್ತ. ಅದು ದೇವ್ರು ನಿಮ್ಮೊಳಗೆ ನೇಮಿಸಿದ. ನೀವು ನೋಡ್ಬೇಕು, ನೋಡ್ಬೇಕು ಅನ್ನೋದು ದೇವರ ಚಿತ್ತ. ನೀವು ಹುಟ್ಟಿದಾಗ ದೇವರನ್ನು ನೇಮಿಸಿದ. ನೀವು ಆಲೋಚನೆ ಮಾಡ್ಬೇಕು ಅನ್ನೋದು ದೇವರ ಚಿತ್ತ. ಅದನ್ನ ದೇವರು ನೀವು ಹುಟ್ಟಿದಾಗ ನೇಮಿಸ್ಬಿಟ್ಟಿದ್ದಾನೆ. ನೀವು ಮಾತಾಡ್ಬೇಕು ಅನ್ನೋದು ದೇವರ ಚಿತ್ತ. ದೇವರು ನೀವು ಹುಟ್ಟಿದಾಗ ಅದು ನೇಮಿಸ್ಬಿಟ್ಟಿದ್ದಾನೆ. ನೀವು ನಡೆದಾಡ್ಬೇಕನ್ನೋದು ದೇವರ ಚಿತ್ತ. ದೇವರು ನೀವು ಹುಟ್ಟಿದಾಗ ಅದು ನೇಮಿಸ್ಬಿಟ್ಟಿದ್ದಾನೆ. ಅಂದ್ರೆ ಸ್ವಾಭಾವಿಕವಾಗಿ ನಾವು ಹುಟ್ಟಿದಾಗ ನಾವು ಏನೆಲ್ಲ ಕಾರ್ಯ ಮಾಡ್ಕೊಳ್ಳಿ, ಇದೆಲ್ಲ ದೇವ್ರ ಚಿತ್ತ, ಇದೆಲ್ಲ ದೇವ್ರ ಚಿತ್ತ. ನಾವು ಊಟ ಮಾಡೋದು, ಮಾತಾಡೋದು, ನೋಡೋದು, ಯೋಚನೆ ಮಾಡೋದು, ಕೇಳಿಸ್ಕೊಳ್ಳೋದು, ನಾವು ಕೆಲಸ ಮಾಡೋದು, ನಾವು ಆಟ ಆಡೋದು, ಓದೋದು, ಇದೆಲ್ಲ ದೇವ್ರ ಚಿತ್ತ. ಇದು ಇದನ್ನ ದೇವರು ನಾವು ಹುಟ್ಟಿದಾಗ ನಮ್ಮ ಜೀವಿತದೊಳಗಿಟ್ಟು ನಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ.
ಪಾಸ್ಟ್ರೇ, ಹಾಗಾದ್ರೆ ಇದೆಲ್ಲ ದೇವ್ರ ಚಿತ್ತನ? ಒಂದು ಮಗು ಹುಟ್ಟಂದ್ರೆ ಆ ಮಗು ಮಾತಾಡ್ಬೇಕಂತ ಬಯಸ್ತೀವ, ಮಾತಾಡ್ಬಾರ್ದಂತ ಬಯಸ್ತೀವ ನಾವು? ಆ ಮಗು ನೋಡ್ಬೇಕಂತ ಬಯಸ್ತೀವ, ನೋಡ್ಬಾರ್ದಂತ ಬಯಸ್ತೀವ? ಆ ಮಗು ಕೇಳಿಸ್ಕೊಳ್ಬೇಕಂತ ಬಯಸ್ತೀವ, ಕೇಳಿಸ್ಕೊಳ್ಬಾರ್ದಂತ ಬಯಸ್ತೀವ? ಆ ಮಗು ಯೋಚಿಸ್ಬೇಕಂತ ಯೋಚಿಸ್ತೀವ ಅನ್ಕೊಳ್ತೀವ ಅಥವಾ ಯೋಚಿಸ್ಬಾರ್ದಂತ ಅನ್ಕೊಳ್ತೀವ? ನಾವು ಹುಟ್ಟಿದ ಮಗು ಇದೆಲ್ಲ ಮಾಡ್ಬೇಕಂತ ಎದುರು ನೋಡ್ತೀವಿ. ಅಂದ್ರೆ ನಮ್ಮೊಳಗೆ ದೇವರು ಹುಟ್ಟಿದಾಗ ಎಲ್ಲ ಫಂಕ್ಷನ್ ಮಾಡಿ ನಮ್ಮನ್ನ ಕ್ಲೀನ್ ಆಗಿ ಎಲ್ಲ ರೆಡಿ ಮಾಡಿ ತಾಯಿ ಗರ್ಭದಲ್ಲಿಟ್ಟು ಕಳಿಸ್ಕೊಡ್ತಾನೆ. ಜಾಗ್ರತೆ ಕೇಳಿಸ್ಕೊಳ್ಳಿ, ಈಗ ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ಳಿ. ಈಗ ಹುಟ್ಟಿದ ಪ್ರತಿಯೊಬ್ಬನು ಈ ಹುಟ್ಟು ಅನ್ನೋದು ಒಂದು ಫೌಂಡೇಶನ್. ಏನ್ರಿ ಅದು? ಒಂದ್ ಮನೆ ಬುನಾದಿ, ಒಂದ್ ಮನೆ ಫೌಂಡೇಶನ್ ಅಂತ ಅಂದ್ಕೊಳ್ಳಿ. ಹುಟ್ಟೋದು ಅನ್ನೋದು ಒಂದ್ ಮನೆ ಫೌಂಡೇಶನ್. ಈಗ ಆ ಫೌಂಡೇಶನ್ ಮೇಲೆ ಎಂತ ಮನೆ ಕಟ್ತೀನಿ ಅನ್ನೋದು ಬಹಳ ಪ್ರಾಮುಖ್ಯವಾದ. ನಾನು ಹುಟ್ಟಿದ ಮೇಲೆ ನನ್ನ ಜೀವನದೊಳಗೆ, ನನ್ನ ಜೀವನದೊಳಗಲ್ಲ, ನಿಮ್ಮೆಲ್ಲರ ಜೀವನದೊಳಗೆ, ನಿಮ್ಮೆಲ್ಲರ ಜೀವನದೊಳಗಲ್ಲ, ಯೇಸು ಕ್ರಿಸ್ತನ್ ನಂಬಿದ ಪ್ರತಿಯೊಬ್ಬರ ಜೀವನದೊಳಗೆ, ಬರೀ ಅವ್ರ ಜೀವನದಲ್ಲಿ ಮಾತ್ರವಲ್ಲ, ಲೋಕದಲ್ಲಿ ಹುಟ್ಟುವ ಪ್ರತಿಯೊಬ್ಬರ ಜೀವಿತದೊಳಗೆ ಹುಟ್ಟಿದ ತರುವಾಯ ಅವನ ಮೇಲೆ ಸೈತಾನ್ನ ಮನೆ ಕಟ್ತಾರೆ, ಸೈತಾನ ಮನೆಗಳನ್ನ ಕಟ್ತಾರೆ. ಏನು, ನಾವೆಲ್ಲ ಸೈತಾನ್ನ ಆಲೋಚನೆಗಳ ಪ್ರಕಾರ ಜೀವಿಸಿದವರು, ಸೈತಾನ್ನ ಅಭ್ಯಾಸಗಳನ್ನ ಮಾಡಿದವರು, ಸೈತಾನನ ಸಂಪ್ರದಾಯಗಳನ್ನು ಅನುಸರಿಸಿದವರು, ಸೈತಾನನ ಕಾರ್ಯಚಟುವಟಿಕೆಗಳನ್ನ ನಾವು ಜೀವಿಸಿದವರು. ಅಂದ್ರೆ ನಮ್ಮ ಹುಟ್ಟು ಅನ್ನುವಂತ ಫೌಂಡೇಶನ್ ಮೇಲೆ ಯಾವ ಮನೆ ಕಟ್ಟಿದ್ರು ಅಂತ ನೋಡುವಾಗ ಸೈತಾನನ ಮನೆಯನ್ನ ಕಟ್ಟಿದ್ರು. ನಾವೆಲ್ಲರೂ ಆ ಮನೆಯನ್ನೇ ಕಟ್ಟಲ್ಪಟ್ಟಿದ್ವಿ ನಾವು. ನಮ್ಗೆ ಅದಕ್ಕೆ ಜಾತಿ ಕುಲಗಳಿದ್ವು, ನಮಗದಕ್ಕೆ ಪಾಪಗಳಿದ್ವು, ನಮಗದಕ್ಕೆ ಸಂಪ್ರದಾಯಗಳಿದ್ವು, ನಮಗದಕ್ಕೆ ಬಹಳಷ್ಟು ಸಂಗತಿಗಳು ದೇವರನ್ನ ಬಿಟ್ಟು ಹೋಗಿ ಎಲ್ಲಾ ರೀತಿಯ ಸೈತಾನ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಕಟ್ಟಲ್ಪಟ್ಟಿದ್ವು. ಪ್ರಿಯ ದೇವ ಮಗುವೇ, ಹುಟ್ಟಿದ ಪ್ರತಿಯೊಬ್ಬನಿಗೂ ಸಹ ದೇವರು ತನ್ನ ಚಿತ್ತ ಇಟ್ಟಿರ್ತಾನೆ. ಆ ಚಿತ್ತದಲ್ಲಿ ಏನ್ ಕಟ್ತಾನ ಅನ್ನೋದು ಬಹಳ ಪ್ರಾಮುಖ್ಯ. ಏನ್ ಕಟ್ತಾನ ಅನ್ನೋದು ಬಹಳ ಪ್ರಾಮುಖ್ಯ. ಏನ್ ಕಟ್ತಾನ ಅನ್ನೋದು ಬಹಳ ಪ್ರಾಮುಖ್ಯ. ಇದು ಬಹಳ ಪ್ರಾಮುಖ್ಯವಾದ್ದು. ಎರಡನೇದು ಎರಡನೇದು ಕೇಳಿಸ್ಕೊಳ್ರಿ. ಎರಡನೇದು, ಪ್ರತಿ ಮಾನವನು ಲೋಕದಲ್ಲಿ ಜೀವಿಸುವಾಗ, ಪ್ರತಿ ಮಾನವನು ಲೋಕದಲ್ಲಿ ಜೀವಿಸುವಾಗ ಹೀಗೆ ನಡೆಯಬೇಕು ಎಂಬ ದೇವರ ವಾಕ್ಯದ ಚಿತ್ತ. ಮೊದಲನೇದೇನು, ಹುಟ್ಟಿದಾಗಲೇ ಸ್ವಾಭಾವಿಕವಾಗಿ ಬಂದಂತ ದೇವರ ಚಿತ್ತ. ಎರಡನೇದು, ಈ ಲೋಕದಲ್ಲಿರುವಂತ ಪ್ರತಿ ಮಾನವನು ಜೀವಿಸಬೇಕಾದ್ರೆ ಹೀಗೆ ನಡಿಬೇಕು ಅನ್ನುವಂತ ದೇವರ ಚಿತ್ತ. ಜಾಗ್ರತೆ ಕೇಳಿಸ್ಕೊಳ್ರಿ. ಈಗ ನಾನು ಹೇಳೋದೊಂದು ಜಾಗ್ರತೆ ಕೇಳಿಸ್ಕೊಳ್ರಿ. ಈಗ ನಾವೆಲ್ಲರೂ ಸಹ ಯೇಸು ಕ್ರಿಸ್ತ ನಂಬೋದಕ್ಕಿಂತ ಮೊದಲು ಯಾವ ಮನೆ ಕಟ್ಟಲ್ಪಟ್ಟಿತ್ತು ನಮ್ಮ ಜೀವನದೊಳಗೆ? ಸೈತಾನನ ಮನೆ ಕಟ್ಟಲ್ಪಟ್ಟಿತ್ತು.
ನಾವು ಸೈತಾನ ಸ್ವಭಾವಗಳಿಂದ, ಸೈತಾನ ಗುಣಾತಿಶಯಗಳಿಂದ, ಸೈತಾನನ ಅಭ್ಯಾಸಗಳಿಂದ, ಸೈತಾನ ಕಾರ್ಯಚಟುವಟಿಕೆಗಳು ನಮ್ಮ ಹುಟ್ಟು ಅನ್ನುವಂತ ಫೌಂಡೇಶನ್ ಮೇಲೆ ಅವು ಕಟ್ಟಲ್ಪಟ್ಟಿದ್ವು. ಎಲ್ಲ ಪಾಪಗಳು ಸೈತಾನ ಕಾರ್ಯಗಳು ಪ- ಕಟ್ಟಲ್ಪಟ್ಟಿದ್ವು. ಈಗ ನಾವು ದೇವ್ರು ನಂಬ್ಕೊಂಡಿದ್ದೇವೆ. ಈಗ ದೇವ್ರು ನಂಬ್ಕೊಂಡಾಗ ನಮ್ ಜೀವನ ಹಾಗಿರೋದಿಲ್ಲ. ಫಸ್ಟ್ ಇತ್ತಲ್ಲ, ಹಾಗಿರೋದಿಲ್ಲ. ಈಗೇನಾಗ್ತಂದ್ರೆ, ನಾವು ಪ್ರತಿಯೊಂದನ್ನು ಸಹ ಮಾಡ್ಬೇಕಾದ್ರೆ ಅದರಲ್ಲಿ ದೇವರ ವಾಕ್ಯದಂತೆ ಹೀಗೆ ನಡೀಬೇಕು ಅಂತ ಹೇಳಿ ದೇವ್ರ ಚಿತ್ತ ಇದೆ. ಅರೆ, ನನಗೆ ಕಾಲಿದೆ, ನಾನು ಹಿಂಗ್ ನಡ್ಕೊಂಡು ಹೋಗ್ತೀನಿ. ಇಲ್ಲ, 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 ಇಲ್ಲ. ನನ್ ಕಣ್ಣಿದೆ, ನಾನು ಹೀಗ್ ನೋಡ್ತೀನಿ. ಇಲ್ಲ, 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 ಇಲ್ಲ. ನನ್ಗೆ ಬಾಯಿ ಇದೆ, ಮನ ಬಂದಂಗೆ ಮಾತಾಡ್ತೀನಿ. ಇಲ್ಲ, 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 ಇಲ್ಲ. ನನ್ಗೆ ಮಿದುಳಿದೆ, ನಾನು ಏನ್ ಬೇಕಾದ್ರೂ ಯೋಚನೆ ಮಾಡ್ತೀನಿ. ಇಲ್ಲ, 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 ಇಲ್ಲ. ನನಗೆ ಕಿವಿ ಇದೆ, ನಾನು ಏನ್ ಬೇಕಾದ್ರೂ ಕೇಳಿಸ್ಕೊಳ್ತೀನಿ. ಇಲ್ಲ, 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 ಇಲ್ಲ. ಹೌದು, ಕೇಳೋದಕ್ಕೋಸ್ಕರನೇ ಕಿವಿ ಕೊಟ್ಟಿದ್ದಾರೆ. ಹೌದು, ಯೋಚಿಸೋದಕ್ಕೋಸ್ಕರನೇ ಮೆದುಳು ಕೊಟ್ಟಿದ್ದಾರೆ. ಹೌದು, ನೋಡೋದಕ್ಕೋಸ್ಕರನೇ ಕಣ್ ಕೊಟ್ಟಿದ್ದಾರೆ. ಹೌದು, ಮಾತಾಡೋದಕ್ಕೋಸ್ಕರನೇ ಬಾಯಿ ಕೊಟ್ಟಿದ್ದಾರೆ. ಆದ್ರೆ ಅವು ದೇವರು ಹೇಳಿದ ಹಾಗೆ ಯೋಚಿಸ್ಬೇಕು, ದೇವರು ಹೇಳಿದ ಹಾಗೆ ಮಾತಾಡಬೇಕು, ದೇವರು ಹೇಳಿದ ಹಾಗೆ ನೋಡ್ಬೇಕು, ದೇವರು ಹೇಳಿದ ಹಾಗೆ ಕೇಳಿಸ್ಕೊಳ್ಬೇಕು, ದೇವರು ಹೇಳಿದ ಹಾಗೆ ಮುಟ್ಬೇಕು, ದೇವರು ಹೇಳಿದ ಹಾಗೆ ನಡಿಬೇಕು. ದೇವ್ರು ಹೇಳಿದಾಗ ನಡಿಬೇಕು. ಇದು ಎರಡನೇ ಚಿತ್ತ. ಪ್ರಿಯ ಜನವೇ, ಜಾಗ್ರತೆ ಕೇಳಿಸ್ಕೊ. ನೀನು ನಡೆಯುವಾಗ ಪ್ರತಿ ಕ್ಷಣ ಆ ವಾಕ್ಯ ನಿನ್ನನ್ನ ಹೀಗೆ ನಡಿ ಅಂತ ಬೋಧಿಸ್ಬೇಕು ನಿನಗೆ. ನನ್ ಮನಸ್ಸೇನೋ ಹೇಳ್ತದೆ, ನಾನು ಮಾಡ್ತೇನೆ. ಇಲ್ಲ, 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 ಆ ತರ ಅಲ್ಲ ಅದು. ನಿನ್ ವಾಕ್ಯ ಏನ್ ಹೇಳ್ತದೆ? ನಿನ್ ದೇವ್ರ ವಾಕ್ಯ ಏನ್ ಹೇಳ್ತದೆ? ನಿನ್ ದೇವ್ರೇನ್ ಹೇಳ್ತಾರೆ? ನೀನ್ ನಂಬಿರೋ ದೇವ್ರೇನ್ ಹೇಳ್ತಾರೆ? ಅನ್ಯನ್ನ ಹೋಗಿ ನೋಡ್ರಿ, ಅವನಿಗೆ ಯಾವ್ದಾದ್ರು ಕಟ್ಟುಪಾಡಿದ್ಯಾ ಅವನಿಗೆ? ಅನ್ಯನ್ ಹೋಗಿ ನೋಡ್ರಿ, ಅವ್ನಿಗೆ ಯಾವ್ದಾದ್ರು ಲಂಗ ಲಗಾಮ್ ಇದೆಯಾ? ಅನ್ಯನ್ಗೆ ಹೋಗಿ ನೋಡ್ರಿ, ಅವ್ನಿಗೆ ಯಾವ್ದಾದ್ರು ನಿಯಮಗಳಿದ್ದಾವ? ಇಲ್ಲ, ಅವನಿಗಿಲ್ಲ. ಯಾಕಂದ್ರೆ ಅವನು ಕ್ರಿಸ್ತ ನಂಬಿಕೆ ಇಲ್ಲದವನಾಗಿರೋದ್ರಿಂದ ಅವನು ತನ್ನ ಹುಟ್ಟು ಎಂಬ ಬುನಾದಿಯ ಮೇಲೆ ಸೈತಾನ್ ಎಂಬ ಮನೆಯನ್ನು ಕಟ್ಕೊಂಡಿದ್ದಾನೆ. ಈಗ ನೀನ್ ಯೇಸು ಕ್ರಿಸ್ತ ನಂಬಿದ್ದಿ. ಯೇಸು ಕ್ರಿಸ್ತ ನಂಬಿದಾಗ ಎರಡನೇ ಚಿತ್ತ ಯಾವ್ದಂದ್ರೆ ವಾಕ್ಯದಂತೆ ಜೀವಿಸುವ ದೇವರ ಚಿತ್ತ. ನಿನ್ ಜೀವಿತ ವಾಕ್ಯ ಅಂತ ಇರ್ಬೇಕ್ರಿ. ವಾಕ್ಯ ಕೇಳಿಸ್ಕೊಳ್ಳೋದಲ್ಲ, ವಾಕ್ಯ ಓದೋದಲ್ಲ, ವಾಕ್ಯ ಯೋಚಿಸೋದಲ್ಲ, ವಾಕ್ಯದಂತೆ ನಡೆಯೋದು. ವಾಕ್ಯದಂತೆ ನಡೆಯೋದು. ನಿನ್ನ ಕಾಲುಗಳು ನಿನ್ನ ವಾಕ್ಯವನ್ನು, ನೀನ್ ಯಾವ ವಾಕ್ಯವನ್ನು ನಂಬಿದ ಸಾಕ್ಷಿ ಕೊಡಬೇಕು. ನಿನ್ನ ವಾಕ್ಯ, ನೀನ್ ನಂಬಿರುವಂತ ವಾಕ್ಯ, ನೀನ್ ನಂಬಿರುವಂತ ದೇವರು ಯಾರು ಅಂತ ಹೇಳಿ ನಿನ್ನ ಕಾಲುಗಳು ಜನರಿಗೆ ಸಾಕ್ಷಿ ಕೊಡಬೇಕು. ಪ್ರಿಯ ಜನವೇ, ಜಾಗ್ರತೆ ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಪ್ರತಿ ಮಾನವನು ಈ ಲೋಕದಲ್ಲಿ ಜೀವಿಸುವಾಗ ಹೀಗೆ ನಡಿಬೇಕೆಂಬ ದೇವರ ವಾಕ್ಯದ ಚಿತ್ತ.
ಇವತ್ತು ಲೋಕದಲ್ಲಿ ಹೋಗಿ ನೋಡ್ರಿ, ಎಷ್ಟೋ ಜನರು ಮನಸ್ಸಾಕ್ಷಿ ಇಟ್ಕೊಂಡು ಬದುಕ್ತಾ ಇದ್ದಾರೆ. ಮನಸ್ಸಾಕ್ಷಿಗೆ ಭಯ ಬಂದು ಕೆಟ್ಟದ್ ಮಾಡಲ್ಲ ಅವರು. ಮನಸ್ಸಾಕ್ಷಿಗೆ ಭಯ ಬಿದ್ದು ಪಾಪಕ್ಕೆ ಹೋಗಲ್ಲ ಅವರು. ಮನಸ್ಸಾಕ್ಷಿಗೆ ಭಯ ಬಿದ್ದು ಜಗಳಕ್ಕೆ ಹೋಗಲ್ಲ ಅವರು. ಮನಸ್ಸಾಕ್ಷಿಗೆ ಭಯ ಬಿದ್ದು ಅಡ್ಡದಿಡ್ಡಿ ಹೋಗೋದಿಲ್ಲ ಅವರು. ಮನಸ್ಸಾಕ್ಷಿ ಅವರಿಗೆ ಮನಸ್ಸಾಕ್ಷಿ ಮಾತಾಡ್ತದೆ. ನಿಮ್ಗಾದ್ರೂ ದೇವರ ವಾಕ್ಯ, ನಿಮಗೂ ಮತ್ತು ನನ್ಗೂ ದೇವರ ವಾಕ್ಯ. ದೇವರ ವಾಕ್ಯ ಇದಾಗಿರೋದ್ರಿಂದ ನನ್ನ ಕಾಲುಗಳು ಸಾಕ್ಷಿ ಕೊಡ್ಲೇಬೇಕು. ನೀನ್ ಯಾವತ್ತೂ ಸಹ ನಾನು ಹೇಳ್ತೀನಿ ಕೇಳಿಸ್ಕೊಳ್ರಿ, ನಾನು ಮತ್ತೆ ಮತ್ತೆ ರಿಪೀಟ್ ಮಾಡ್ತೇನೆ. ನೀನು ವಾಕ್ಯದ ಪ್ರಕಾರ ನಡೆಯ ನಡೆಯದೆ ಹೋದ್ರೆ, ನೀನು ವಾಕ್ಯದ ಪ್ರಕಾರ ನಡೆಯುವಂತ ಜೀವಿತ ನಿನಗೆ ಇಲ್ಲದೆ ಹೋದ್ರೆ, ನೀನು ವಾಕ್ಯದ ಪ್ರಕಾರ ನಡೆಯುವಂತ ಜೀವಿತ ವಿಶ್ವಾಸಿ ನೀನ್ ಅಲ್ಲದೆ ಹೋದ್ರೆ, ಎಲ್ಲಿ ಸಹ ಹೇಳ್ಕೋಬೇಡ ನಾನು ಯೇಸುವನ್ನು ಹಿಂಬಾಲಿಸುವಂತ ವಿಶ್ವಾಸಿ ಅಂತ ಹೇಳಿ. ಎಲ್ಲಿ ಹೇಳಕ್ ಹೋಗ್ಬೇಡ. ನೀನ್ ಯೇಸುವನ್ನು ಹಿಂಬಾಲಿಸಿದ್ ಯಾವ್ದ್ರಿಂದ ಗೊತ್ತಾಗ್ತದೆ? ನಿನ್ ಪಾದಗಳಿಂದ. ನಿನ್ ಪಾದಗಳಿಂದ ಹೇಗ್ ಗೊತ್ತಾಗ್ತದೆ ನೀನ್ ಯಾವುದ್ರ ಮೇಲೆ ಹೆಜ್ಜೆ ಇಡ್ತಾ ಇದ್ದೀ ಅಂತ ಹೇಳಿ, ಯಾವ ವಾಕ್ಯದ ಮೇಲೆ ಹೆಜ್ಜೆ ಇಡ್ತಾ ಇದ್ದಿ, ಯಾವ ವಾಕ್ಯದ ಪ್ರಕಾರ ನಿನ್ನ ಜೀವಿತ ಇದೆ, ಯಾವ ವಾಕ್ಯದ ಪ್ರಕಾರ ನೀನ್ ಬದುಕ್ತಾ ಇದ್ದಿ, ಯಾವ ವಾಕ್ಯದ ಪ್ರಕಾರ ನೀನ್ ಬಾಳ್ತಾ ಇದ್ದಿ, ಅದು ಸಾಕ್ಷಿ ಕೊಡ್ತದೆ. ಪ್ರಿಯ ಜನರೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ. ಒಂದನೇದು ನಿನ್ನೊಳಗೆ ಹುಟ್ಟಿದಾಗ ಬರುವಂತ ದೇವರ ಚಿತ್ತ. ಎರಡನೇದು ನೀನ್ ಕ್ರಿಸ್ತ ನಂಬ್ಕೊಂಡಾಗ ಹೀಗೆ ನಡಿಬೇಕು. ಪಾಸ್ಟ್ರೇ, ಮತ್ತೆ ನಾನು ನಾನು ಯೇಸು ಕ್ರಿಸ್ತ ನಂಬಿದಾಗ ಹೇಗ್ ಬೇಕಾದ್ರೆ ನಡೆಯಕ್ಕೆ ಅವಕಾಶ ಇಲ್ವಾ? ಇಲ್ಲ, ಅವಕಾಶ ಇಲ್ಲ. ಹೇಗ್ ಬೇಕಾದ್ರೆ ನಾನ್ ನಡಿ, ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ, ನೀನ್ ನಡಿ, ತೊಂದ್ರೆ ಇಲ್ಲ, ಸ್ವತಂತ್ರ ಇದೆ ನಿನಗೆ. ಆದ್ರೆ ಅದು ಎಂದಿಗೂ ಸಹ ದೇವರ ಚಿತ್ತಕ್ಕೆ ಒಳಪಡಲ್ಲ. ಅದೆಂದಿಗೂ ಸಹ ದೇವರ ಚಿತ್ತಕ್ಕೆ ಒಳಪಡೋದಿಲ್ಲ. ಅದು ಅದೆಂದಿಗೂ ಸಹ ದೇವರ ಚಿತ್ತಕ್ಕೆ ಒಳಪಡೋದಿಲ್ಲ. ನಾಳೆ ಮತ್ತೆ ಹೇಳ್ತೀನಿ, ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರ ವಾಕ್ಯದಂತ ಜೀವಿತ ನಿಮಗೆ ಬೇಕು. ದೇವರ ಮಾತಿನ ಪ್ರಕಾರ ಜೀವಿತ ನಿಮಗೆ ಬೇಕು. ನನ್ಗೇನೋ ಇಷ್ಟ ನಾನು ಹೇಗಿರ್ತೇನೆ, ನನ್ಗೇನೋ ಕಷ್ಟ ನಾನು ಹಾಗಿರ್ತೇನೆ, ನನ್ಗೆ ಇಷ್ಟ ಆದ್ರೆ ಇದು, ನನ್ ಕಷ್ಟ ಆದ್ರೆ ಅದು, ಅದು ಯಾವುದೂ ಇಲ್ಲ ರೀ. ಯೇಸು ಕ್ರಿಸ್ತನ ವಾಕ್ಯ ನಿನಗೆ ಹೇಳಿದಾಗ ನಿನ್ನದು ಅನುಸರಿಸ್ಬೇಕಷ್ಟೇ, ನಿನ್ನದು ಹಿಂಬಾಲಿಸ್ಬೇಕಷ್ಟೇ. ಯೇಸು ಕ್ರಿಸ್ತನು ನಿನಗೆ ತನ್ನ ವಾಕ್ಯವನ್ನು ಕೊಟ್ಟಾಗ ನಿನ್ನ ಜೀವನದಲ್ಲಿ ವಾಕ್ಯದಂತ ಜೀವಿತ ಇರಬೇಕಿದು ಬಹಳ ಪ್ರಾಮುಖ್ಯವಾದ, ಇದು ಬಹಳ ಪ್ರಾಮುಖ್ಯವಾದ, ಇದು ಬಹಳ ಪ್ರಾಮುಖ್ಯವಾದ. ನೀವು ಬರೀ ವಾಕ್ಯ ಕೇಳಿಸ್ಕೊಂಡು, ವಾಕ್ಯ ಕೇಳಿಸ್ಕೊಂಡು, ವಾಕ್ಯ ಕೇಳಿಸ್ಕೊಂಡು, ವಾಕ್ಯ ಕೇಳಿಸ್ಕೊಂಡು ವಾಕ್ಯ ಅಂತ ಜೀವಿತ ಇಲ್ಲ ಅಂದ್ರೆ ಏನ್ ಪ್ರಯೋಜನ? ನಿನಗಿಂತ ಅನ್ಯನೇ ಪರವಾಗಿಲ್ಲ. ಅನ್ಯನು ಸೈತಾನ್ ಮಾತು ಕೇಳಿಸ್ಕೊಂಡು, ಸೈತಾನ್ ಮಾತು ಕೇಳಿಸ್ಕೊಂಡು, ಸೈತಾನ್ ಮಾತು ಕೇಳಿಸ್ಕೊಂಡು ಸೈತಾನ್ ಹೇಳಂತೆ ಮಾಡ್ತಾನೆ. ನೀನ್ ದೇವ್ರ ವಾಕ್ಯ ಕೇಳಿಸ್ಕೊಂಡು, ದೇವ್ರ ವಾಕ್ಯ ಕೇಳಿಸ್ಕೊಂಡು, ದೇವ್ರ ವಾಕ್ಯ ಕೇಳಿಸ್ಕೊಂಡು ದೇವ್ರ ಹೇಳಿದಂತೆ ಮಾಡ್ಲಿಲ್ಲ ಅಂದ್ರೆ ನಿನಗಿಂತ ಅವನೇ ಉತ್ತಮನಲ್ವೋ?
ಪ್ರಿಯ ಜನವೇ, ಪ್ರತಿ ಮಾನವನ ಲೋಕದಲ್ಲಿ ಜೀವಿಸುವಾಗ ಹೀಗೆ ನಡಿಬೇಕೆಂಬ ದೇವರ ವಾಕ್ಯದ ಚಿತ್ತ. ಮೂರನೇದು ಉನ್ನತ ಪದವಿಗಾಗಿ ಚಿತ್ತ. ಉನ್ನತ ಪದವಿಗಾಗಿ ದೇವರ ಚಿತ್ತ. ನೋಡ್ರಿ, ದೇವರೇನ್ ಮಾಡ್ತಾರಂದ್ರೆ, ಜಾಗ್ರತೆ ಕೇಳಿಸ್ಕೊಳ್ಳಿ, ಜಾಗ್ರತೆ ಕೇಳಿಸ್ಕೊಳ್ಳಿ. ಈ ಲೋಕದ ನಾವು ಯೇಸು ಕ್ರಿಸ್ತು ನಂಬಿದಾಗ ನೀವು ಹೀಗ್ ನಡೀರಿ, ಹೀಗ್ ನಡೀರಿ, ಹೀಗ್ ನಡೀರಿ ಅಂತೇಳಿ ನಮಗೆ ತನ್ನ ವಾಕ್ಯದ ಪ್ರಕಾರ ಹೇಳುವ ನಾವು ನಡೆಯುವಾಗ, ಕೇಳಿಸ್ಕೊಳ್ಳಿ, ಜಾಗ್ರತೆ ಕೇಳಿಸ್ಕೊಳ್ಳಿ, ನೀವು ನಡೆಯೋರಾದ್ರೆ ಮೂರನೇ ಹಂತದಲ್ಲಿ ನೀವು ಒಂದು ಪ್ರವೇಶ ಮಾಡ್ತೀರಿ. ಆ ಮೂರನೇ ಹಂತ ಯಾವ್ದಪ್ಪ ಅಂದ್ರೆ ಉನ್ನತವಾದ ಪದವಿ. ಉನ್ನತವಾದ ಪದವಿ. ಪದವಿ ಅಂದ್ರೆ ಏನ್ರಿ? ಉನ್ನತವಾದ ಪದವಿ ಅಂದ್ರೆ ಏನ್ರಿ? ಉನ್ನತವಾದ ಕೆಲಸ, ಉನ್ನತವಾದ ಸ್ಥಾನ. ನೋಡ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಪ್ರತಿಯೊಬ್ಬನಿಗೂ ಸಹ ಯಾರು ವಾಕ್ಯದಂತೆ ಜೀವಿಸ್ತಾನೋ ದೇವರನ್ನ ಅಲ್ಲೇ ಬಿಡೋದಿಲ್ಲ ಅವನಿಗೆ. ವಾಕ್ಯದಂತೆ ಜೀವಿಸುವಂತವನ್ನ ದೇವರು ಅಲ್ಲೇ ಬಿಡೋದಿಲ್ಲ. ವಾಕ್ಯದಂತೆ ಜೀವಿಸುವವನಿಗೆ ಉನ್ನತವಾದ ಪದವಿಯನ್ನು ಕೊಡ್ತಾನೆ. ಅಂದ್ರೆ ಈಗ ಉನ್ನತವಾದ ಪದವಿ ಕೊಟ್ಟಾಗ ಅದಕ್ಕೆ ಅವ್ನು ಹೋಗ್ಲೇಬೇಕು ಅವನು. ಈಗ ಒಬ್ಬರಿಗೆ ಉನ್ನತವಾದ ಪದವಿ ಕೊಟ್ಟ ಅಂತ ಇಟ್ಕೊಳ್ರಿ, ಉನ್ನತ ಪದವಿ ಕೊಟ್ಟ ಅಂತ ಇಟ್ಕೊಳ್ರಿ, ಅದನ್ನ ಹೋಗಲ್ಲ, ನಾನು ಮಾಡಲ್ಲ ಅಂತೇಳಿ ಅನ್ನೋ ಹಾಗಿಲ್ಲ. ಉನ್ನತ ಪದವಿ ಕೊಡ್ಲೇಬೇಕು, ಕೊಡ್ತಾನೆ, ಕೊಟ್ಟ ಮೇಲೆ ನಾವು ಹೋಗ್ಲೇಬೇಕು. ನಾನು ಜಾಗ್ರತೆ ಕೇಳಿಸ್ಕೊಳ್ಳಿ, ಯಾರಿಗೆ ಉನ್ನತ ಪದವಿ ಕೊಡ್ತಾನೆ ದೇವರು? ಸಭೆ ಬರೋ ಎಲ್ರಿಗೂ ಯಾರಿಗೆ ಉನ್ನತ ಪದವಿ ಕೊಡ್ತಾನೆ? ಬೈಬಲ್ ಕೊಡ್ತಿರ್ಬರ್ಗ ಯಾರಿಗೆ ಉನ್ನತ ಪದವಿ ಕೊಡ್ತಾನೆ? ಪ್ರಾರ್ಥನೆಗಳ ಬಂದು ಸೇರ್ಕೊಳ್ಳೋರ್ಗ ಯಾರಿಗೆ ಉನ್ನತ ಪದವಿ ದೇವರು ಕೊಡ್ತಾನೆ? ಯಾರು ವಾಕ್ಯದಂತೆ ಜೀವಿಸ್ತಾರೋ, ಯಾರು ವಾಕ್ಯದಂತೆ ಮುಂದೆ ಹೋಗ್ತಾರೋ ಅವರಿಗೆ ದೇವರು ಉನ್ನತವಾದ ಪದವಿಗಳನ್ನ ಇಟ್ಟಿರ್ತಾನೆ. ಫಾರ್ ಎಕ್ಸಾಂಪಲ್, ನಿಮ್ಮೊಳಗೆ ನೀವು ದೇವರ ವಾಕ್ಯದ ಪ್ರಕಾರ ಜೀವಿಸ್ತೀರ ಅಂತ ಇಟ್ಕೊಳ್ರಿ. ನೀವು ವಾಕ್ಯದ ಪ್ರಕಾರ ನಡೀತೀರಂದ್ರೆ ದೇವರು ನಿಮ್ಮನ್ನ ಅಲ್ಲಿಕ್ಕಲ್ಲ. ನೀವ್ ಯಾವಾಗ ನಡೆಯೋರಾಗ್ತಿರೋ ನೀವು ಅವಾಗ ದೇವ್ರ ಏನ್ ಮಾಡ್ತಾನೆ, ನಡೀತಾ ಇದೆಯಾ ಬಾಯಿಲೆ ಅಂತ ಹೇಳಿ ಕರೆದು ಹೇಳೋರಾಗ ಮಾಡ್ಬಿಡ್ತಾನೆ ದೇವರು, ಹೇಳೋರ್ನಾಗ ಮಾಡ್ಬಿಡ್ತಾನೆ. ಇದು ದೇವರು ಪ್ರತಿ ದೇವರ ವಾಕ್ಯ ಅನುಸರಣೆ ಮಾಡುವಂತವನಿಗೆ ಇಡಲ್ಪಟ್ಟಂತ ಒಂದು ಶ್ರೇಷ್ಠವಾದ ಕೃಪೆ, ದೇವರ ಚಿತ್ತ. ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ನೀನು ದೇವರ ವಾಕ್ಯದ ಪ್ರಕಾರ ನಡೆಯೋದಾದ್ರೆ ನಿನಗೆ ಉನ್ನತ ಪದವಿ ನೇಮಿಸಲ್ಪಟ್ಟಿದೆ. ಒಂದು ವೇಳೆ ನೀನು ವಾಕ್ಯದ ಪ್ರಕಾರ ನಡೀತೀನಿ ಅಂತ ಹೇಳಿ ನಿನಗೆ ಉನ್ನತ ಪದ ಉನ್ನತವಾದ ಪದವಿ ಇಲ್ಲ ಅಂತ ಇಟ್ಕೊಳ್ರಿ, ಹಾಗಾದ್ರೆ ಅರ್ಥ ಏನು? ನಿನ್ನಲ್ಲಿ ಯಾವ ಬೆಳವಣಿಗೆ ಇಲ್ಲ, ನಿನ್ನಲ್ಲಿ ಯಾವುದೇ ರೀತಿಯಾದಂತ ಕಾರ್ಯಗಳಿಲ್ಲ, ನಿನ್ನಲ್ಲಿ ಯಾವುದೇ ರೀತಿಯಾದಂತ ದೇವರ ಒಂದು ಆ ಕ್ರಿಯೆಗಳು ಕಾಣಿಸ್ತಾ ಇಲ್ಲ ಅಂದ್ರೆ ಅದರ ಅರ್ಥ ಏನ್ ಪ್ರಿಯ ಜನರೇ? ಏನಿರ್ಬೋದು ಅದರ ಅರ್ಥ? ಪ್ರಿಯ ಜನರೇ, ಜಾಗ್ರತೆ ಕೇಳಿಸ್ಕೋ. ದೇವರೊಂದು ಸ್ಥಾನಕ್ಕಾಗಿ ಕೆಲವರನ್ನ ನೇಮಿಸ್ತಾನೆ, ಕೆಲವೊಂದು ವಿಷಯಗಳಿಗಾಗಿ ದೇವರು ನೇಮಿಸ್ತಾನೆ. ಇಲ್ಲಿ ತನಕ ಲೋಕದೊಳಗೆ ದೇವರ ಸೇವೆ ಮಾಡಿದಂತ ಪ್ರತಿ ಸೇವಕರಾಗಿರ್ಬೋದು, ಇಲ್ಲಿ ತನಕ ಲೋಕದೊಳಗೆ ದೇವರಿಗಾಗಿ ಜೀವಿಸಿದಂತ ಎಷ್ಟೋ ದೇವರ ಮಕ್ಕಳಾಗಿರ್ಬೋದು, ಇಲ್ಲಿ ತನಕ ದೇವರ ಮಹಿಮೆಗಾಗಿ ದೊಡ್ಡ ಸಾಕ್ಷಿಗಳಾಗಿ ಬದುಕಿದಂತ ಎಷ್ಟೋ ವಿಶ್ವಾಸಿಗಳಾಗಿರ್ಬೋದು, ಅವರೆಲ್ಲರಿಗೂ ದೇವರು ಉನ್ನತ ಪದವಿಯನ್ನು ನೇಮಿಸಿದ್ದ.
ಉನ್ನತ ಪದವಿಯನ್ನು ನೇಮಿಸಿದ. ಆ ಪದವಿಯನ್ನ ನೀನು ಅನುಸರಿಸ್ತೀಯ ಅನುಸರಿಸಲ್ಲ ಅನ್ನೋದು ಬಹಳ ಪ್ರಾಮುಖ್ಯ. ಉದಾಹರಣೆ ಕೇಳಿಸ್ಕೊಳ್ಳಿ, ಜಾಗ್ರತೆ ಕೇಳಿಸ್ಕೊಳ್ಳಿ. ನಾನು ಸ್ವಲ್ಪ ವರ್ಷಗಳ ಹಿಂದೆ, ಅಂದ್ರೆ ಕರೆಕ್ಟ್ ಆಗಿ ಈ ಈ ಕೊರೋನಾ ಬಂದ್ಮೇಲೆ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಿಂದ ಈ ಕಡೆ ನಾನು ಫುಲ್ ಡಲ್ ಆಗ್ಬಿಟ್ಟೆ. ಅದಕ್ಕಿಂತ ಮೊದಲು ನಾನು ದೇವರಿಗಾಗಿ ಮಹಿಮೆಯಾಗಿ ಜೀವಿಸ್ಬೇಕು, ಏನೋ ಮಾಡ್ಬೇಕಂತ ಹೇಳಿ ವೈರಾಗ್ಯವಾಗಿ ಹೋಗ್ತಾ ಇದ್ದೆ. ನಾನು ಹೋಗ್ತಾ ಇದ್ದಾಗ ನನ್ಗೆ ಏನಾಯ್ತಪ್ಪ ಅಂತ ಹೇಳಿದ್ರೆ, ನಾಳೆ ಜಾಗ್ರತೆ ಕೇಳಿಸ್ಕೊಳ್ಳಿ, ದೇವ್ರು ದೊಡ್ಡ ವಿಷನ್ ಇಟ್ಟಿದ್ರು ನನಗೆ. ದೊಡ್ಡ ವಿಷನ್ ಏನಂದ್ರೆ, ಭಾರತ ಪೂರ್ತಿ ತಿರುಗಬೇಕು, ಭಾರತ ಪೂರ್ತಿ ಸರ್ವೆ ಮಾಡ್ಬೇಕು, ಭಾರತ ದೇಶದಲ್ಲಿ ಇಲ್ಲದೆ ಇರುವಂತ ಎಷ್ಟೋ ವಿಷಯಗಳನ್ನ ನಾನು ಮಾಡ್ಬೇಕಂತ ಹೇಳಿ ದೇವ್ರು ನೇಮಿಸಿದ್ರು ನನ್ನನ್ನ. ನಾ ಏನ್ ಮಾಡಿದೆ, ಓ ದೇವ್ರ ನೇಮಿಸಿದಾರ ಅಂತ ಹೇಳಿ ಹೋಗ್ಬೇಕು ಮಾಡ್ಬೇಕು ಅಂತ ಹೇಳಿ ಚೆನ್ನಾಗಿ ಹೋಗ್ತಾ ಇದೆ. ಕೇಳಿಸ್ಕೊಡ್ರಿ, ಜಾಗ್ರತೆ ಕೇಳಿಸ್ಕೊಡ್ರಿ. ಯಾವಾಗ ನನ್ನನ್ನ ದೇವರ ಅಂತ ಉನ್ನತವಾದ ಸ್ಥಾನಕ್ಕೆ ನನ್ನ ನಡೆಸ್ಬೇಕಂತ ಹೇಳಿ ಬಂದ್ರು, ನನಗೆ ಸಹಾಯ ಮಾಡಿದವರಿಗಿಂತ ನನ್ನ ಸಾಯಿಸಿದವರೇ ಹೆಚ್ಚಾವತ್ತು. ಯಾರೋ ಒಬ್ಬ ವ್ಯಕ್ತಿ ನನ್ನನ್ನ ಕರೆಸಿ ಎಲ್ಲೋ ಕೂತ್ಕೊಂಡು, ಪ್ರಸನ್ನ ಕುಮಾರ್ ಬನ್ನಿ, ನೀವು ಬರೋದ್ರಿಂದ ಬಹಳ ಒಳ್ಳೇದಾಗ್ತದೆ, ನಿಮ್ಮನ್ನ ಕಾಲೇಜ್ ಡೀನ್ ಮಾಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿ, ನನ್ಗೆ ಪಾಪ ಅಲ್ಲಿ ವಾಕ್ಯ ಬೋಧನೆ ಮಾಡ್ತಾರೆ ಹೋಗೋಣ ಅಂತ ಹೇಳಿ ಹೋದ್ರೆ ನನ್ನ ಹೆಸರು ಹೇಳ್ಕೊಂಡು ಅಲ್ಲಿ ಆ ಮನುಷ್ಯ ತಿಂಗಳ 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 ದುಡ್ಡು ತಗೊಳ್ತಾ ಇದ್ದ. ನನಗೆ ಅಲ್ಲಿ ನೋವಾಗ್ಬಿಡ್ತು. ಅದಾದ್ಮೇಲೆ ಇನ್ನೊಂದೇನೋ ಆಡಿಯೋ ಬೈಬಲ್ ಮಾಡ್ಬೇಕಂತ ಹೇಳಿ ಹೋದ್ವಿ. ಅಲ್ಲಿ ಹೋದಾಗ ಆಡಿಯೋ ಬೈಬಲ್ ಮಾಡ್ಬೇಕಂತ ಹಣ ನಾನೇ ರೆಡಿ ಮಾಡ್ಕೊಂಡೆ, ಎಲ್ಲ ನಾನೇ ರೆಡಿ ಮಾಡ್ಕೊಂಡು ಹೋದಾಗ ಯಾರೋ ಒಬ್ರು ಇಲ್ಲ ನಾನ್ ಮಾಡ್ತೀನಿ ನೀನ್ ಬಾ ಸಾಕು ಅಂತ ಹೇಳಿದ್ರು. ನನ್ಗೆ ಅಲ್ಲೂ ಸಹ ನೋವಾಗ್ಬಿಡ್ತು. ಅದಾದ್ಮೇಲೆ ಯಾರನ್ನು ಕೆಲವ್ರನ್ನೆಲ್ಲ ಸೇರಿಸ್ಕೊಂಡು ಅದೆಲ್ಲ ಮಾಡೋದಕ್ಕೆ ಕರ್ಕೊಂಡು ಹೋದೆ. ಯಾರನ್ನ ಕರ್ಕೊಂಡು ಹೋದ್ನೋ ಅದೇ ವ್ಯಕ್ತಿ ನನ್ನ ಹೊರಗೆ ಹಾಕ್ಸ್ಬಿಟ್ಟ. ಇಲ್ಲ ಸಲದ ಆರೋಪಗಳು ಮಾಡಿ, ಇಲ್ಲ ಸಲದ ಮಾತುಗಳು. ನಾನು ಅವಾಗ ಏನ್ ಮಾಡಿದೆ ಗೊತ್ತಾ, ಓ ನೀವೀಗ ಬೇಡ ಬೇಡಪ್ಪ ಅಂತ. ಅಷ್ಟೊತ್ತಿಗೆ ನನ್ನ ಫ್ಯಾಮಿಲಿ ಒಳಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು, ಅಷ್ಟರೊಳಗೆ ಸಭೆ ಒಳಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು. ಎಲ್ಲ ಸ್ಟಾರ್ಟ್ ಆಗ್ತಾ ಆಗ್ತಾ ನಾ ಏನ್ ಮಾಡ್ಬಿಟ್ಟೆ, ಯಾವ್ದು ಬೇಡಪ್ಪ, ನಾನು ಬದುಕೊಂಡ್ರೆ ಸಾಕು. ಅರೆ ದೇವ್ರು ಇಷ್ಟು ದೊಡ್ಡದು ಮಾಡೋದು ನೇಮಿಸಿದ ನಿನಗೆ, ಅಯ್ಯೋ ಇರ್ಲಿ ಪರವಾಗಿಲ್ಲ, ನಾನು ಬದುಕೊಂಡ್ರೆ ಸಾಕು, ನಾನ್ ಬದುಕೊಂಡ್ರೆ ಸಾಕು, ನನ್ನ ಮಕ್ಕಳ ಮುಖ ನೋಡಿದ್ರೆ ಸಾಕು ಅನ್ನೋ ಸ್ಥಿತಿ ನಾನು ಬಂದು ನಿಂತ್ಕೊಂಡ್ಬಿಟ್ಟೆ. ನಾನು ಜಾಗ್ರತೆ ಕೇಳಿಸ್ಕೊಳ್ರಿ. ನಾನು ಯಾವಾಗ ಈ ಸ್ಥಿತಿಗೆ ಹೋದ್ನೋ, ನಾನು ಉನ್ನತವಾದ ಸ್ಥಾನದಲ್ಲಿ ಇದ್ದಂತ ಒಬ್ಬ ವ್ಯಕ್ತಿ, ಇವತ್ತಿಗೂ ಆ ಸ್ಥಾನ ಇದೆ. ನಾನು ಹೊರಗಡೆ ಹೋದ್ರೆ ನಾನು ಹೋಗಲ್ಲ, ನಾನು ಯಾವತ್ತು ಸ್ಥಾನಮಾನ ಹುಡ್ಕೊಂಡು ಹೋಗೋ ವ್ಯಕ್ತಿ ಅಲ್ವೇ ಅಲ್ಲ. ನಾನು ಬದುಕಿದ್ರೆ ಕ್ರಿಸ್ತನಿಗಾಗಿ, ಜೀವಿಸಿದ್ರು ಕ್ರಿಸ್ತನಿಗಾಗಿ. ಯಾವಾಗ ಆ ವಿಷಯಗಳನ್ನ ನಾನು ಕಳ್ಕೊಂಡು ನನ್ನ ಲೈಫಲ್ಲಿ ಒಂದೊಂದೇ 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 ನಾನು ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಯಾವ ಸತ್ಯ, ಯಾವ ಸುಳ್ಳು, ಯಾವ ಸರಿ, ಯಾವ ತಪ್ಪು, ನನ್ನೊಳಗಿರೋ ಅಜ್ಞಾನ ಏನು, ನನ್ನೊಳಗಿರೋ ಜ್ಞಾನ ಏನು, ನನ್ನೊಳಗಿರೋ ಬಲ ಏನು, ನನ್ನೊಳಗಿರೋ ಬಲಹೀನತೆ ಏನು, ಎಲ್ಲ ಕಂಡುಹಿಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ.
ಆಮೇಲೆ ದೇವ್ರು ಏನ್ ಮಾಡಿದ್ರು, ನನ್ಗೆ ದೇವರು ಇದೇ ತರ ಸಭೆ ತೋರಿಸಿದ್ರು. ಈ ರೀತಿ ಸಭೆಗೆ ಸ್ಟಾರ್ಟ್ ಮಾಡ್ಬೇಕು, ಹೊಸ ಆತ್ಮಗಳು ಬರ್ಬೇಕು, ಹೊಸದಾಗಿ ಸ್ಟಾರ್ಟ್ ಮಾಡ್ಬೇಕು ಅಂತೇಳಿ. ನಾ ಏನ್ ಮಾಡಿದೆ, ಆಯ್ತು ದೇವ್ರೇ ನಿನ್ ಮಾ ಒಳ್ಳೇದಾಯ್ತು ಅಂತೇಳಿ ಸಭೆ ಕ್ಲೋಸ್ ಮಾಡಿದ್ವಿ. ಬಿಸ್ನೆಸ್ ಸ್ಟಾರ್ಟ್ ಆಯ್ತು, ಲಕ್ಷ ಲಕ್ಷ ವ್ಯಾಪಾರ ಸ್ಟಾರ್ಟ್ ಆಯ್ತು. ವ್ಯಾಪಾರ ಸ್ಟಾರ್ಟ್ ಆದ ತಕ್ಷಣನೇ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ, ದೇವರ ಚಿತ್ತವನ್ನ ಮರ್ತು ಬಿಟ್ಟೆ ನಾನು. ಬೇಡ, ಇದು ಚೆನ್ನಾಗಿದೆ, ಈ ವಿಶ್ವಾಸನ ಕರಿಬೇಕು, ಇವ್ರು ಕುಂಟಿದ್ರೆ ಹೋಗಿ ಕರಿಬೇಕು, ಇವ್ರು ಜಗಳ ಮಾಡಿದ್ರೆ ಹೋಗಿ ಸರಿ ಮಾಡ್ಬೇಕು, ಇವ್ರಿಗೆ ಊಟಕ್ಕಿಲ್ಲ ಅಂದ್ರೆ ನೋಡ್ಬೇಕು, ಇದು ಯಾರಿಗ್ ಬೇಕು, ಬೇಡ, ನಾನು ಹೇಗೋ ಈಗ ಚೆನ್ನಾಗಿದ್ದೇನೆ, ನನಗೊಂದು ಸಂಪಾದನೆ ಇದೆ, ಯಾರ ಮುಂದೆ ಕೈ ಚಾಚದ ರೀತಿ ದೇವರನ್ನ ಇಟ್ಟಿದ್ದಾರೆ. ನನ್ನ ಸಭೆ ಯಾವತ್ತೂ ನನಗೆ ಊಟಕ್ಕೆ ಹಾಕ್ಲಿಲ್ಲ, ನನ್ನ ಸಭೆ ಯಾವತ್ತೂ ನನ್ನನ್ನು ಪೋಷಿಸ್ಲಿಲ್ಲ, ನನ್ನವರು ಅನಿಸ್ಕೊಂಡು ನನಗೆ ಯಾರು ಎತ್ಕೊಳ್ಳಿಲ್ಲ, ಪರವಾಗಿಲ್ಲ, ಈಗ ದೇವ್ರು ನನಗೆ ಇಟ್ಟಿದ್ದಾನೆ, ನಾನು ಹೀಗೆ ಹೋಗೋಣ ಅಂತ ಅಂದ್ಕೊಂಡೆ. ನಾನು ಅಂದ್ಕೊಂಡ ತಕ್ಷಣವೇ ಆ ಬಿಸ್ನೆಸ್ ಹಾಗೆ ಡೌನ್ ಆಗಲಿಕ್ಕೆ ಸ್ಟಾರ್ಟ್ ಆಯ್ತು. ಬಿಸ್ನೆಸ್ ಡೌನ್ ಆದ ತಕ್ಷಣ ನಾನು ದೇವ್ರ ಹತ್ರ ಮತ್ತೆ ಹೇಳಿದೆ, ಕರ್ತನೇ, ನಾನು ತಪ್ಪಿಸ್ಕೊಳ್ತೇನೆ, ನಾನು ನಿನ್ನ ಬಿಟ್ಟು ಎಲ್ಲ ಹೋಗ್ಲಿ, ನಾನು ನಿನ್ನ ಬಿಟ್ಟು ಎಲ್ಲ ಹೋಗ್ಲಿ, ನನ್ನ ಕರೆದವ್ ನೀನು. ಇವತ್ತು ನಾನು ಏನೋ ದೊಡ್ಡ ಪದವಿ ನೇಮಿಸಿದ ಅಂತ ನಾನು ಇಲ್ಲಿ ಬರ್ಲಿಲ್ಲ, ನಾನು ಇಲ್ಲಿ ಪ್ರಸಂಗ ಮಾಡ್ತಾನೂ ಇಲ್ಲ. ನಾನು ಸಾಯೋದ್ರೊಳಗೆ ನನಗೆ ದೇವ್ರ ಆಯಸ್ ಕೊಟ್ರೆ ಇಡೀ ಭಾರತ ದೇಶದಲ್ಲಿ ದೇವರು ನನಗೆ ಏನ್ ಇಟ್ಟಿದಾರೋ ಅದು ಮಾಡಿ ತೋರ್ಸಿ ಹೋಗ್ತೇನೆ. ಒಂದು ವೇಳೆ ನನ್ಗೆ ಆಯಸ್ಸಿಟ್ಟಿಲ್ಲ ಅಂದ್ರೆ ಇಲ್ಲಿ ನಿಂತ್ಕೊಂಡು ನಂಬಿಗಸ್ತನ ವಾಕ್ಯ ಹೇಳಿ ಹೊರಟು ಹೋಗ್ತೇನೆ ನಾನು. ದೇವರು ನನಗೆ ಆಯಸ್ಸಿಟ್ರೆ ನನ್ನ ದೇಶವೇ ತಿರುಗೋ ರೀತಿಯಲ್ಲಿ ಸೇವೆ ಮಾಡಿ ಹೋಗ್ತೇನೆ. ಇಲ್ಲ, ನನಗೆ ಆಯಸ್ಸು ಇಡ್ಲಿಲ್ಲ, ಇಲ್ಲಿ ನಿಂತ್ಕೊಂಡು ನಂಬಿಗಸ್ತನಾಗಿ ಸೇವೆ ಮಾಡಿ ನಾನು ಹೊರಟು ಹೋಗ್ತೇನೆ. ಪ್ರಿಯ ಜನರೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಕೆಲವು ಸಾರಿ ದೇವರ ವಾಕ್ಯದ ಪ್ರಕಾರ ನಡೆಯುವಾಗ ದೇವರು ಉನ್ನತವಾದ ಪದವಿಗಳನ್ನ, ಉನ್ನತವಾದ ಪದವಿಗಳು ದೇವರು ನೇಮಿಸ್ತಾನೆ. ನಿಮಗೆ ಕೊಟ್ಟಂತ ಸ್ಥಾನವನ್ನು ನೀವು ಕಾಪಾಡ್ಕೊಂಡಿದ್ರೆ ಯಾಕೆ ಇವತ್ತು ಈ ತರ ಇರ್ತಾ ಇದ್ರಿ? ಇವತ್ತು ನಾವು ಈ ತರ ಇರ್ಲಿಕ್ಕೆ ಕಾರಣ ಏನು? ನಾವು ಕಳ್ಕೊಂಡಂತ ಸ್ಥಾನ, ನಾವು ಕಳ್ಕೊಂಡಿರುವಂತ ವಿಷಯಗಳು, ನಮಗೆ ದೇವರು ನೇಮಿಸಿದಂತ ಆ ಒಂದು ಪದವಿಯನ್ನು ನಾವು ಅಲಸ್ಯ ಮಾಡಿದ್ವಿ ನಾವು. ಇವತ್ತು ಬಾದ್ರೆ ಬರ್ತದ? ಇದು ಬಾದ್ರೆ ಬರ್ತದ? ನನ್ಗೆ ಮೊನ್ನೆ ದೇವರು ಹೇಳಿದ್ರು, ನನ್ಗೆ ಈ ಸಭೆ ಸ್ಟಾರ್ಟ್ ಮಾಡುವಾಗಲೇ ದೇವರು ಕೊಟ್ಟ ಮೊದಲ ವಾಗ್ದಾನ ಏನ್ ಗೊತ್ತಾ? ಕ್ರಿಸ್ತನು ನಿಮ್ಮನ್ನ ಸೇರಿಸಿಕೊಳ್ಳುವ ಪ್ರಕಾರ ನೀವು ಎಲ್ಲರನ್ನೂ ಸೇರಿಸ್ಕೊಳ್ರಿ ಅಂತೇಳಿ. ನಾನ್ ಹೇಳ್ದೆ ಸೇರಿಸ್ಕೊಳ್ಳಲ್ಲ ದೇವ್ರೆ, ನನಗೆ ಒಳ್ಳೆಯವ್ರು ಮಾಡೋದವ್ರನ್ನೇ ನಾನು, ನನಗೆ ಒಳ್ಳೇದು, ನನಗೆ ಉಪಕಾರ ಮಾಡಿದವ್ರೆ, ನನ್ಗೆ ಒಂದು ವೇಳೆ ನನಗೆ ನೋವು ಮಾಡಿದವ್ರು ಜಾಸ್ತಿ ನಾನು ಸೇರಿಸ್ಕೊಳ್ಳಲ್ಲ, ನಾನು ಸೇರಿಸ್ಕೊಳ್ಳಲ್ಲ. ಏನೋ ಸೇವೆ ಇದೆ ನಾನು ಮಾಡ್ತೀನಿ, ಮಾಡ್ಕೊಂಡು ಹೋಗ್ತೀನಿ ಅಂತೇಳಿ ನಾನು ಹೇಳ್ದೆ. ಆರು ತಿಂಗಳು ದೇವ್ರು ನೋಡಿದ್ರು, ಇವ್ನು ನೋಡ್ತಾನ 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 ಅಂತೇಳಿ. ಇಲ್ಲ, ನಾನು ದೇವ್ರ ಮಾತು ಕೇಳಲಿಲ್ಲ. ಅವಾಗ ದೇವ್ರು ಹೇಳಿದ್ರು, ನೀನ್ ಇವಾಗ್ಲೂ ಮಾತು ಕೇಳಲ್ವಾ? ಕೇಳ್ತೀಯಾ ಕೇಳಲ್ವಾ? ಏನ್ ಮಾಡ್ಬೇಕು ದೇವ್ರೆ? ಎಲ್ಲರೂ ಕ್ಷಮಿಸು, ಫಸ್ಟ್ ಎಲ್ಲರೂ ಕ್ಷಮಿಸು. ಅವ್ರು ನಿನಗೆ ಕುತ್ತಿಗೆ ತನಕ ಮಾಡಿರ್ಬೋದು, ನೀನ್ ಅವ್ರು ಎಷ್ಟೇ ಮಾಡಿರ್ಬೋದು, ನೀನ್ ಎಷ್ಟೇ ಮಾಡಿದ್ರು ಮರ್ತಿರ್ಬೋದು.
ನೀನ್ ಮಾಡಿದ ಒಳ್ಳೇದಕ್ಕೆ ಅವ್ರು ನೋವು ಮಾಡಿರ್ಬೋದು, ಪರವಾಗಿಲ್ಲ, ಕ್ಷಮಿಸು ಕ್ಷಮಿಸು ಅಂತ ಹೇಳಿದಾಗ ನಾನು ಎಲ್ಲರೊಟ್ಟಿಗೆ ಮಾತಾಡೋಕೆ ಸ್ಟಾರ್ಟ್ ಮಾಡಿದೆ. ಫೋನ್ ಮಾಡಿದೆ, ಕೆಲವ್ರ ಹತ್ರ ಮಾತಾಡಿದೆ, ಕೆಲವ್ರನ್ನ ಹೋಗಿ ಭೇಟಿ ಮಾಡಿದೆ, ಕೆಲವರೆಲ್ಲ ಸಂಧಿಸಿದೆ. ಅದರಲ್ಲಿ ಒಬ್ಬರು ಒಬ್ಬರಿಗೆ ದೇವರು ಬಹಳ ಪ್ರೇರೇಪಣೆ ಮಾಡ್ತಾ ಇದ್ರು. ಮಾತಾಡಿ ಅವ್ರ ಹತ್ರ. ನಾನು ಫೋನ್ ಮಾಡಿದೆ, ಮಾತಾಡಿದೆ. ಮಾತಾಡಾದ್ಮೇಲೆ ನೋಡಿ, ದೇವ್ರು ನನಗೆ ನಿಮ್ಮ ಹತ್ರ ಮಾತಾಡು ಅಂತ ಹೇಳಿದಕ್ಕೆ ನಾನು ಮಾತಾಡ್ತಾ ಇದ್ದೇನೆ. ಮಾತಾಡು ಅಂತ ಹೇಳಿದಕ್ಕೆ ಮಾತಾಡ್ತಾ ಇದ್ದೇನೆ. ಆ ದೇವರು ನಿಮ್ಮನ್ನ ಸಭೆ ಕರಿಬೇಕಂತ ಹೇಳ್ತಾ ಇದ್ದಾರೆ, ನಾನು ಕರೀತಾ ಇದ್ದೇನೆ. ನೋಡಿ, ನೀವು ಬಂದ್ರೆ ನನಗೇನೋ ಕೋಟಿ ರೂಪಾಯಿ ಬರ್ತದೆ ಆಲೋಚನೆ ಮಾಡ್ಬೇಡ್ರಿ. ನಾನು ಆತರ ಇಂಟೆನ್ಷನ್ ನನಗೆ ಇಲ್ಲ, ನನಗಿಲ್ಲ. ನಿಮ್ಮನ್ನ ದೇವ್ರು ಕರಿಯತ್ತ ನನಗೆ ಹೇಳ್ತಾ ಇದ್ದಾರೆ, ನಾನು ಕರೀತಾ ಇದ್ದೇನೆ. ಸರಿ ಪಾಸ್ಟರ್, ನಾನು ಯೋಚನೆ ಮಾಡ್ತೀನಿ ಅಂತ ಹೇಳಿ ನಾನು ಹೇಳಿದೆ. ಮತ್ತೆ ಇನ್ನೊಂದು ಮಾತು ದೇವ್ರು ಹೇಳಿದ್ದಾರೆ, ಏನಂದ್ರೆ ಇದೇ ಲಾಸ್ಟ್ ಟೈಮ್ ನಿಮ್ಮನ್ನ ಕರೆಯೋದು. ಎರಡನ್ನೂ ಹೇಳಿದೆ, ಕರೆಯೋಕ್ಕೂ ದೇವರು ಹೇಳಿದ್ದಾರೆ ನನಗೆ, ಮತ್ತೆ ಇದೇ ಲಾಸ್ಟ್ ಟೈಮ್ ಅಂತ ಹೇಳಿ ಸಹ ದೇವ್ರು ನನ್ಗೆ ಹೇಳಿದ್ದಾರೆ ಅಂತ. ಆಮೇಲೆ ಅವರು ಯಾವುದೇ ರೀತಿ ನನಗೆ ಉತ್ತರ ಕೊಡ್ಲಿಲ್ಲ. ನನಗೆ ಎಷ್ಟು ಕಷ್ಟ ಅನಿಸ್ತಂದ್ರೆ, ಇವ್ರು ನಾನ್ ಬೆಳೆಸಿದ ಮಕ್ಕಳಲ್ಲ ಇವರು, ನಾನ್ ವಾಕ್ಯ ಹೇಳಿ ಬೆಳೆಸಿದ ಮಕ್ಕಳಲ್ಲ ಇವರು, ನಾನು ಇದೆಲ್ಲ ಮಾಡಿದ್ನಲ್ಲ, ನಾನ್ ಮಾಡಿದ ನೆನಪು ಮಾಡ್ಕೊಳ್ಳಿಲ್ಲ. ನಾನು ದೇವ್ರಿಗೆ ಹೇಳಿದೆ, ಕರ್ತ ನೀನ್ ಹೇಳು ಮಾಡು ಅಂತ ಹೇಳಿದೆ, ನಾನು ಮಾಡಿ ಮುಗಿಸಿದ್ದೀನಿ. ನಾನು ನನ್ ನನ್ಗೂ ಅದು ಸಂಬಂಧ ಇಲ್ಲ. ಅವ್ರು ಬಂದ್ರು ಸಂತೋಷ, ಬಂದಿಲ್ಲ ಅಂದ್ರೂ ಸಂತೋಷ. ಯಾರಿಲ್ಲ ಅಂದ್ರೂ ನಾನು ಇಬ್ಬರು ಮಕ್ಕಳು ಇಟ್ಕೊಂಡು ನಾನು ಆರಾಧನೆ ಮಾಡ್ಲಿಕ್ಕೆ ರೆಡಿ. ಯಾರಿಲ್ಲ ಅಂದ್ರೂ ನಾನು ಇಬ್ಬರು ಮಕ್ಕಳು ಇಟ್ಕೊಂಡು ಆರಾಧನೆ ಮಾಡ್ಲಿಕ್ಕೆ ನಾನು ರೆಡಿ. ಬಟ್ ನೀನ್ ಹೇಳಿದ ಕೆಲಸ ನಾನು ಮಾಡಿದ್ದೀನಿ. ನಾನು ಯಾಕೆ ಹೇಳ್ತೀನಿ ಅಂದ್ರೆ, ನನ್ಗೆ ಅವ- ಅವಾಗ ಒಂದು ವಿಷಯ ಗೊತ್ತಾಯ್ತು. ಪ್ರಸನ್ನ, ಒಂದು ವಿಷಯ ನೆನ್ಪಿಟ್ಕೊ ನೀನು. ಇವತ್ತು ವಿಶ್ವಾಸಿಗಳು ನೀನು ಎಷ್ಟು ತ್ಯಾಗ ಮಾಡಿದ್ದಿ, ನೀನು ಎಷ್ಟು ತ್ಯಾಗದಿಂದ ಜೀವಿಸ್ತಿ ಅದು ನೋಡಲ್ಲ, ನಿನ್ನಿಂದ ಅವ್ರಿಗೇನು ಉಪಯೋಗ ಸಿಗ್ತ ಅದನ್ನ ನೋಡ್ತಾರೆ. ನಾ ಹೇಳೋರ್ಥ ನಿಮಗೆ, ನಿನ್ನಿಂದ ಅವ್ರಿಗೇನು ಉಪಯೋಗ ಸಿಗ್ತದೆ? ಪ್ರಸನ್ನ ಕುಮಾರಿಂದ ವಾಕ್ಯ ಸಿಗ್ತದ? ಪ್ರಸನ್ನ ಕುಮಾರ್ ಪ್ರಾರ್ಥನೆ ಮಾಡಿದ್ರೆ ಆಶೀರ್ವಾದ ಸಿಗ್ತದ? ಪ್ರಸನ್ನ ಕುಮಾರ್ ಪ್ರಾರ್ಥನೆ ಮಾಡಿದ್ರೆ ಸ್ವಲ್ಪ ಎಂಜಾಯ್ಮೆಂಟ್ ಸಿಗ್ತದ? ಇದು ಯೋಚನೆ ಮಾಡ್ತಾರೆ. ಜನ ಬಹಳ ಬದಲಾಗಿದ್ದಾರೆ, ನೀನ್ ಅನ್ಕೊಂಡ ಹಾಗೆ ಜನ ಇಲ್ಲ ಅಂತೇಳಿ ದೇವ್ರು ಹೇಳಿದಾಗ ನಾನು ಹೇಳಿದೆ, ಕರ್ತನೆ, ಅವ್ರು ಹಾಗಿದ್ರು ಹಾಗಿಲ್ದೆ ಹೋದ್ರು ನಾನ್ ನೀನೇನ್ ಹೇಳ್ತಾರೆ ಮಾಡಿ ಮುಗಿಸ್ತೀನಿ ಅಷ್ಟೇ. ನಾನು ನಾನು ಸಿಂಪಲ್ ಹೇಳ್ತೇನೆ, ಸಿಂಪಲ್ ಆಗಿ ಹೇಳ್ತೇನೆ, ನಾನು ಬಹಳ ಸಿಂಪಲ್ ಆಗಿ ಹೇಳ್ತೇನೆ. ನಾನು ದೇವ್ರು ಹೇಳಿದ್ದನ್ನ ಮಾಡಿ ಮುಗಿಸ್ತೇನೆ. ಅದು ಬೇಕಾದ್ರೆ ನಂಗೆ ಲಾಭ ಆಗ್ಬೋದು, ಅದು ನನಗೆ ನಷ್ಟ ಆಗ್ಬೋದು. ನನಗೆ ನನ್ನ ದೇವ್ರು ಏನ್ ಹೇಳ್ತಾರೋ ಅದನ್ನ ನಾನು ಮಾಡಿ ಮುಗಿಸ್ತೇನೆ. ಪ್ರಿಯ ಜನವೇ, ಜಾಗ್ರತೆ ಕೇಳಿಸ್ಕೊ. ನಾನು ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ನೀನು ವಾಕ್ಯದ ಪ್ರಕಾರ ನಡೆಯುವಾಗ ದೇವರು ನಿನಗೆ ಉನ್ನತವಾದ ಸ್ಥಾನಗಳನ್ನ ದೇವರು ನೇಮಿಸ್ತಾನೆ, ಉನ್ನತವಾದ ಕೆಲಸಗಳನ್ನ ನೇಮಿಸ್ತಾನೆ. ನಿನ್ನ ಬೆಳವಣಿಗೆ ಬರೀ ಹತ್ತು ವರ್ಷ, ಇಪ್ಪತ್ತು ವರ್ಷ ಅಥವಾ ಐವತ್ತು ವರ್ಷ ವಿಶ್ವಾಸ ಆಗಿರೋದಕ್ಕೋಸ್ಕರ ದೇವರು ನಿನ್ನ ಕರೆದಿಲ್ಲ.
ಒಂದ್ ವೇಳೆ ಹಂಗೆ ಕರಿಬೇಕಂತ ಹೇಳಿದ್ರೆ ನೀವು ಯೇಸು ಕ್ರಿಸ್ತ ನಂಬಬೇಕಾದ ಅವಶ್ಯಕತೆನೂ ಇರಲಿಲ್ಲ. ಹಾಗಾದ್ರೆ ಏನಕ್ಕೋಸ್ಕರ ದೇವರನ್ನ ಕರೆದಿದ್ದಾರೆ ಅಂದ್ರೆ, ಏನಕ್ಕಪ್ಪ ಅಂದ್ರೆ ಒಂದು ಗಿಡವನ್ನ ಹಾಕಿ, ಆ ಗಿಡ ಹಾಕಿದಾಗ ಅದು ಮಣ್ಣು, ಆ ಗಿಡಕ್ಕೆ ನೀರು, ಆ ಗಿಡಕ್ಕೆ ಗಾಳಿ ಎಲ್ಲ ಕೊಡಲ್ಪಟ್ಟಾಗ ಅದು ಬೆಳವಣಿಗೆ ಆಗ್ಬೇಕಂತ ನಾವು ಹಾಕ್ತಿರ್ತಾನೆ. ನಾವು ಬೆಳವಣಿಗೆ ಆಗ್ಬೇಕಂತ ಗಿಡಗಳನ್ನ ಹಾಕ್ತಿರ್ತಾನೆ. ನಾವು ಕ್ರಿಸ್ತನ ಬೆಳಿಬೇಕಂತ ನಮ್ಮನ್ನ ಕರೆದಿದ್ದಾನೆ. ಹಾಗಾದ್ರೆ ನೀವು ಇವತ್ತು ಆಲೋಚನೆ ಮಾಡ್ಕೊಳ್ರಿ, ನಿಮ್ಮೊಳಗೆ ಹತ್ತು ವರ್ಷ ವಿಶ್ವಾಸಿ, ಇಪ್ಪತ್ತು ವರ್ಷದ ವಿಶ್ವಾಸಿ, ಮೂವತ್ತು ವರ್ಷದ ವಿಶ್ವಾಸಿಗಳು ಇದ್ದೀರಿ ನೀವು. ಈಗ ನಾನು ಏನ್ ಹೇಳ್ತೀನಿ ಅಂದ್ರೆ, ನೀನು ಇಷ್ಟು ವರ್ಷ ವಿಶ್ವಾಸಿ ಆಗಿದ್ರು ಸಹ ಎಷ್ಟು ಮಟ್ಟಿನ ಬೆಳವಣಿಗೆ ಇದೆ, ಎಷ್ಟು ಮಟ್ಟಿಗೆ ಬೆಳವಣಿಗೆ ಇದೆ? ಯಾಕಂದ್ರೆ ನೀನು ಉನ್ನತ ಪದವಿಗಾಗಿ ಕರೆಯಲ್ಪಟ್ಟವನಲ್ವೋ, ನಿನಗಂತ ಒಂದು ದೇವಚಿತ್ತ ಇದೆಯಲ್ಲ, ನೀನು ಒಂದು ಮಾಡುವಾಗ ದೇವಚಿತ್ತ ಗೊತ್ತಾಗ್ಬೇಕಲ್ಲ. ಪ್ರಿಯ ಜನವೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ನಿನಗೆ ದೇವ ಚಿತ್ತ ಏನಂದ್ರೆ ಸ್ಪಷ್ಟವಾಗಿ ಗೊತ್ತಾಗ ತಿಳ್ಕೊಳ್ಳುವಂತ ಆ ಒಂದು ಜ್ಞಾನವುಳ್ಳ ವಿಶ್ವಾಸ ನೀನು ಆಗ್ಬೇಕು. ನೀ ಮಾಡೋ ಪ್ರತಿ ಕಾರ್ಯ ಇದು ದೇವರ ಚಿತ್ತ ಹೌದು ಅಲ್ಲೋ ನಿನಗೆ ಗೊತ್ತಾಗ್ಬೇಕು. ಓ, ದೇವ್ರ ಚಿತ್ತ ಇದೆ ಇಲ್ಲ ಅಂತ ಗೊತ್ತಾಗಲ್ಲ, ನಾನು ಸುಮ್ಮನೆ ಮಲ್ಕೊಂಡಿರ್ತೀನಿ. ಮಲ್ಕೊಂಡಿರೋದಲ್ಲ, ನೀನು ಎದ್ದು ಹೋಗ್ತಾ ಇದೀಯ, ಅದು ದೇವ್ರ ಚಿತ್ತನ. ನೀನ್ ಕೂತ್ಕೊಳ್ತಾ ಇದೀಯ, ದೇವ್ರ ಚಿತ್ತನ. ನೀನ್ ಏನೋ ಮಾತಾಡ್ತಾ ಇದೀಯ, ದೇವ್ರ ಚಿತ್ತನ. ಏನೋ ಕೇಳಿಸ್ಕೊಳ್ತಾ ಇದೀಯ, ದೇವ್ರ ಚಿತ್ತನ. ಏನೋ ನೋಡ್ತಾ ಇದೀಯ, ದೇವ್ರ ಚಿತ್ತನ. ದೇವರ ಚಿತ್ತವನ್ನ ಗುರುತಿಸು, ದೇವರ ಚಿತ್ತವನ್ನೇ ತಿಳ್ಕೊಳ್ಬೇಕು. ಯಾಕಂದ್ರೆ ನೀನು ಉನ್ನತ ಪದವಿಗಾಗಿ ನೇಮಿಸುವ ಬರ್ಬೋದು. ನೀನ್ ದೇವರಿಗೋಸ್ಕರ ಜೀವಿಸುವಾಗ, ನೀನ್ ದೇವರ ವಾಕ್ಯದ ಪ್ರಕಾರ ಜೀವಿಸುವಾಗ ದೇವರಿಗೆ ಉನ್ನತವಾದ ಪದವಿ ನೇಮಿಸಿ ನೇಮಿಸ್ತಾನೆ. ನಾಳೆ ಜಾಗ್ರತೆ ಕೇಳಿಸ್ಕೊಳ್ರಿ. ನಿಮ್ಮೊಳಗೆ ಯಾವುದೇ ರೀತಿಯ ಬೆಳವಣಿಗೆ ಇಲ್ಲ ಅಂದ್ರೆ ರೋಮನ್ ಕ್ಯಾಥಲಿಕ್ನವ್ರಿಗೂ ನಿಮ್ಗೂ ಯಾವ ವ್ಯತ್ಯಾಸ ಇಲ್ಲ. ನಾನು ಹೇಳ್ತಿರೋದು ಎತ್ತರದ ಬೆಳವಣಿಗೆ ಅಲ್ಲ, ನಾನು ಹೇಳ್ತಿರೋದು ಗಾತ್ರದ ಬೆಳವಣಿಗೆ ಅಲ್ಲ, ನಾನು ಹೇಳ್ತಿರೋದು ಕ್ರಿಸ್ತನೊಳಗೆ ಬೆಳವಣಿಗೆ. ಗೊತ್ತಾ ನಿಮಗೆ? ಈಗ ನಾನು ಇದು ಹಾಕೊಂಡಿದ್ದೀನಲ್ಲ, ಇದನ್ನ ಇದು ಹಾಕೊಂಡಿದ್ದೀನಲ್ಲ, ಇದು ಹೇಗ್ ಬಂತು ನಿಮ್ಗೆ ಗೊತ್ತಾ? ಗೊತ್ತಾ ನಿಮ್ಗೆ ಹೇಗ್ ಬಂತು ಅಂತ ಹೇಳಿ? ಓ, ನನಗೆ ಇಷ್ಟ ಆಯ್ತು, ನಾನು ತಗೊಂಡೆ ಅಂತ ತಿಳ್ಕೊಂಡಿದ್ದೀರಾ? ಓ, ನನಗೆ ಇದು ಇಷ್ಟ ಆಯ್ತು, ನಾನು ತಗೊಂಡೆ ಅಂತ ತಿಳ್ಕೊಂಡಿದ್ದೀರಾ? ಎಲ್ಲಾರೇ ಒಂದು ದಿನ ನಾವು ಮುಂದೆ ನಿಂತ್ಕೊಂಡಾಗ ಇದನ್ನ ತೆಗೆದು ತೆಗೆದು ಬಿಸಾಡ್ತಾ ಇದ್ದೆ ನಾನು, ಬೇಡ ಬೇಡ ಅಂತ ಹೇಳಿ. ದೇವ್ರು ಹೇಳಿದ್ರು, ತಗೋದನ್ನ, ಎತ್ತೋದನ್ನ ಫಸ್ಟ್. ನೀನ್ ಹಾಕೊಂಡು ಶೋಕಿ ಮಾಡಕ್ಕಲ್ಲ, ನನ್ನ ಸಭೆ ಒಳಗೆ ಶುದ್ಧವಾಗಿ ನಿಂತ್ಕೊಳ್ಬೇಕು. ನಿನ್ನ ಉಡುಪು ಶುದ್ಧವಾಗಿರ್ಬೇಕು. ನನ್ನ ಸಭೆಗೆ ಹೇಗ್ ಬೇಕೋ ಬರೋ ಹಾಗಿಲ್ಲ. ನೀನು ಯಾವ್ದೋ ಜೀನ್ಸ್ ಹಾಕೊಂಡೆ, ಯಾವ್ದೋ ಪ್ಯಾಂಟ್ ಹಾಕೊಂಡೆ ನೀನ್ ಹಾಕಿ ಬರೋ ಹಾಗಿಲ್ಲ. ನನ್ನ ಸಭೆಗೆ ನೀನ್ ನೀಟಾಗಿರ್ಬೇಕು. ಯಾಕಂದ್ರೆ ನೀನ್ ನನ್ನ ಸೇವಕನು. ಜನರನ್ನ ಬಹಳ ಅವಮಾನ ಪಡಿಸಿದ್ದಾರೆ, ಇನ್ನೂ ಅವಮಾನದಲ್ಲಿ ಬದುಕಬೇಡ ನೀನು.
ನಿಮಗೆ ಗೊತ್ತಾ, ಇಲ್ಲಿರುವಂತ ಒಂದೊಂದು ಪೇಂಟ್, ಒಂದೊಂದು ಸ್ಕ್ರೀನ್ ಆಗಿರ್ಬೋದು, ಒಂದೊಂದು ಸಂಗತಿ ಆಗಿರ್ಬೋದು, ಯಾರು ಹೇಳಿ ನನಗೆ ಇಷ್ಟ ಅಂತ ಮಾಡಿದ್ರೆ ತಿಳ್ಕೊಂಡ್ರ? ಇಲ್ಲ, ಇದು ನನ್ಗೆ ಇಷ್ಟ ಅಂತ ಮಾಡಿಲ್ಲ, ಇದು ದೇವರು ತೋರಿಸೋದಕ್ಕೆ ಮಾಡಿದ್ದೇನೆ. ಬರೇ ದೇವ್ರು ಈ ಸಭೆ ತೋರಿಸಿಲ್ಲ, ಇನ್ನು ಬಹಳ ದೊಡ್ಡದು ತೋರಿಸಿದ ನನಗೆ, ಅದನ್ನು ಮಾಡ್ತೇನೆ. ನಾನೇನ್ ಹೇಳ್ತೀನಿ ಅಂದ್ರೆ, ನಿನಗೆ ಗೊತ್ತಾ ಇದು ದೇವರ ಚಿತ್ತ ಅಂತ ಹೇಳಿ? ನಿನಗೆ ಗೊತ್ತಾ ಇದು ದೇವರ ಚಿತ್ತ ಅಂತ ಹೇಳಿ? ಎಲ್ಲ ದೇವರ ಚಿತ್ತಕ್ಕೋಸ್ಕರ ಬದುಕ್ರಿ. ನಿನ್ನ ಬದುಕೆ ದೇವರ ಚಿತ್ತಕ್ಕೋಸ್ಕರ ಇರಬೇಕು.